ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to Western Ghat thirty two channel. ನಾನು ಇವತ್ತೇನಪ್ಪ ಅಂದ್ರೆ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿರುವಂಥ ದಂಡಗುಂಡ ಬಸವೇಶ್ವರ ಟೆಂಪಲ್ ಬರ್ತ ಬಂದಿದ್ದೀನಿ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ದಂಡಗುಂಡ ಬಸವೇಶ್ವರ ಟೆಂಪಲ್ ಬಂದೀನಿ. ಇಲ್ಲಿ ಏನು ಕಾಣ್ತಿದೆಯಲ್ಲ, ಇದು ಸಂಪೂರ್ಣ ಒಂದು ದಂಡಗುಂಡ ಬಸವೇಶ್ವರ ಹೋಗುವಂಥ ದಾರಿ ನೋಡಿ. ಸುತ್ತಲೂ ಪೂರ ಬೆಟ್ಟ ಮೇಲಿಂದ ಹಬ್ಬಿ ಕೆಳಗೆ ಇಳಿಬೇಕು, ಆವಾಗ ನಮಗೆ ದಂಡಗುಂಡ ಬಸವೇಶ್ವರ ಸಿಗುತ್ತದೆ ಟೆಂಪಲ್ಲು. ಇಲ್ಲಿ ನೋಡಿ ಬೆಟ್ಟದ ಒಂದು ಇವು ಯಾವ ಥರ ಇದೆ ಅಂತ, ಬೆಟ್ಟದ ಮೇಲಿಂದ ಒಂದು ಇವು ಯಾವ ಥರ ಕಾಣ್ತದೆ ಅಂತ ನೋಡಿ. ನಾವು ಇವಾಗಪ್ಪ ಅಂದರೆ ಈ ಬೆಟ್ಟ ಹತ್ಕೊಂಡು ಹೋದ್ರಪ್ಪ ಅಂದ್ರೆ ಇದು ಇದೊಂದು ಏನಪ್ಪ ಅಂದರೆ ಹತ್ತು ಕಿಲೋಮೀಟ್ರ್ ಹೋದರೆ ಇನ್ನೂ ಒಂದು ಏಳು ಕಿಲೋಮೀಟ್ರ್ ಹೋದೆಪ್ಪ ಅಂದ್ರೆ ನಿಮಗೆ the ದಂಡಗುಂಡ ಬಸವೇಶ್ವರ ಟೆಂಪಲನ್ನು ನಿಮಗೆ ನೋಡಲು ಸಿಗುತ್ತದೆ.
ಎಲ್ಲ ಭಕ್ತರು ದೇಶನೇ ನೋಡ್ಯದ ಅಂದ್ರೆ ನೀವು ನೋಡಿಲ್ಲ. ನನ್ನಂಥವು ಕರ್ಕೊಂಡು ಗಾಡಿ ಕರ್ಕೊಂಡು ತೋರ್ಸ್ಕೊಂಬರ್ತೀನಿ.
ಏ ದೂರ ಅದ ಇಲ್ಲಿಂದ?
ಹೋ, ದೂರ ಅದ.
ಏ ಗಾಡಿ ಹೆಂಗೆ ಹೆಂಗೆ ಹೋತ್ರಿ ಗಾಡಿ?
ಹಾಂ, ಆ ಮಾಡಿ ಆ ಮಾಡಿದ್ರೆ ಆ ಮಾಡಿ ಮತ್ತು ಅದಕ್ಕಿಂತ ಸ್ವಲ್ಪ ದೂರ ನಡಿ ದೂರ ನಡಿಬೇಕು ನಾವು.
ಒಂದು ಎಷ್ಟು ಕಿಲೋಮೀಟ್ರ್ ರೀ?
ಹಾಂ,
ಎಷ್ಟು ಕಿಲೋಮೀಟ್ರ್?
ಈ ಗಾಡಿ ಹೋತ ಅಲ್ಲಿ ಅಲ್ಲಿಗೆ ಗಾಡಿ ಹೋತಿ ಗಾಡಿ ಹೋತಿ
ಹಾಂ, ಒಂದು ಅರ್ಧ ರೀ ಕಡಿಮೆ ಅದು.
ಇಲ್ಲ ಗಾಡಿ ಹೋತ ಅಲ್ಲಿಗೆ?
ಗಾಡಿ ಹಿಂಗೆ ಹೋಗಿ ಹಂಗೆ ಹೋಗ್ಬೇಕು, ಹಿಂಗೆ ಮ್ಯಾಲೆ ಹಿಂಗೆ ಹೊಲ್ದಾಗಲಿಂದ ಹಿಂಗೆ ಹಿಂಗೆ ಹೋಗಲ್ಲ.
ಹಿಂಗೆ ಹಿಂಗೆ ಹೊಲ್ದಾಗಿದ್ದು ಹೋಗ್ಬೇಕು.
ಹಿಂಗೆ ಇಚ್ಚಿಲಿ ಅದು ಮುಂದೆ ಒಂದು ಅದಿದಪ್ಪಲೆ ಮುರುಕಿಗೆ ಅದು ಇದು ಕಟ್ಟಿರಲ್ಲ
ಹ್ಞೂ
ಹಾಂ ರೀ
ಒಂದು ಎಂತಪ್ಪಲೆ ಮೂಲಿಗೆ ಅಲ್ಲಿ.
ಹಾಂ ರೀ.
ಅಲ್ಲಿ ಹೊಳ್ಳಿ ಸೀದಾ ಗುಡಿಗೆ ಹೋತನ್ನೋದು, ಅಲ್ಲಿಗೆ ಹೋತನ್ನೋದು
ಹಾಂ, ಯಾ ಹೊಲ್ದಾಗ ರೋಡ್ ಆಗಿಲ್ಲ ಆಗಿಲ್ಲ ಆಗ್ತದ, ಕಂಬಗಳು ಹೋಗ್ಯಾವ, ಆಗ್ತದ.
ಆಗಿಲ್ಲ. ಹ್ಞೂ ಹ್ಞೂ
ಅದಾದಿನ ಒಬ್ಬ ಭಕ್ತ ಎಲ್ಲ ಚೆತ್ತಾಕ್ಸ್ಯಾನ, ಎಲ್ಲ ಹಾಕ್ಸ್ಯಾನ, ಎಲ್ಲ ವರ್ಷ ಕಾಂಡ ಮಾಡಿಸ್ತದ.
ಹ್ಞೂ
ಈಗ ಅವ್ನು ತೀರ್ಕೊಂಡಾನ.
ಹ್ಞೂ ಹ್ಞೂ.
ಹ್ಞೂ, ವರ್ಷ ವರ್ಷ ಮಾಡಿಸ್ತಿದ್ದ.
ಈ ಒಂದು ದೇವಸ್ಥಾನ ದಂಡಗುಂಡ ಬಸವೇಶ್ವರ ದೇವಸ್ಥಾನದ ಒಂದು ಹಳೆಯ ಒಂದು ದೇವಸ್ಥಾನ ಇತ್ತು. ಇವಾಗ ಏನಪ್ಪ ಅಂದ್ರೆ ಅದನ್ನು ಮತ್ತೊಮ್ಮೆ ಹೊಸದಾದ ದೇವಸ್ಥಾನವನ್ನು ಕಟ್ಟಿರ್ತಾರೆ. ಇಲ್ಲಿ ಕಾಣ್ಬೋದು ನಿಮಗೆ ಹೊಸದಾದ ದೇವಸ್ಥಾನವನ್ನು ನಿರ್ಮಾಣ ಮಾಡುತ್ತಿರುವ ದೃಶ್ಯ. ಇದೇನಪ್ಪ ಅಂದ್ರೆ ಬಸವಣ್ಣವರ ಗುರು ಒಂದು ಅವರ ಗುರುವಿನ ಒಂದು ಸನ್ನಿಧಿ.
ಇಲ್ಲ, ಹೌದು ನೋಡ್ರಿ.
ಏನು?
ಆ ಮುತ್ಯ ರವಿಗಳು.
ಇಗಳು ಇಲ್ಲೇ.
ಇಲ್ಲಿ.